ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಇವತ್ತಿನ ಬ್ಲಾಗಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಒಂದು ದಾಸವಾಳ ಹೂವು ಮೊಗ್ಗನ್ನು ಮೂರು ದಿನ ಮುಂಚೆನೇ ಕಿತ್ತು ಮಡಗಿರೋ ಅಂಥದ್ದು. ಇವಾಗ ಇವತ್ತಿಗೆ ಅದು ಅರಳಬೇಕಾಗಿತ್ತು, ಅರಳ್ತಾ ಇದೆ, ನೋಡ್ತಾ ಇರ್ಬೋದು ಬೆಳಗಿನ ಜಾವನೇ. ಅದನ್ನು ನಾನು ನಿಮಗೆ ಪೂರ್ತಿ ಅರಳೋಕ್ಕಿಂತ ಮುಂಚೆ ಮುಕ್ಕಾಲು ಅರಳಿತ್ತಲ್ಲ, ಅದನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇರೋದು. ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇತ್ತು, ದುಂಡು ದುಂಡಾಗಿ. ಅದನ್ನು ನಾನು ಶೇರ್ ಮಾಡಿಕೊಂಡೆ. ಅದನ್ನು ನಾವು ಮೊಗ್ಗನ್ನು ನಾವು ಫೋಟೋಗೆಲ್ಲ ಮುಟ್ಸಿರ್ತೀವಲ್ವ, ಇವತ್ತು ನಾಳೆ ಬೆಳಗ್ಗೆಗಾಗಲೇ ಮೊ ಚೆನ್ನಾಗಿ ಅರಳಿರುತ್ತೆ. ಅದು ತುಂಬ ಚೆನ್ನಾಗಿ ಫೋಟೋಗೆ ಎದ್ದು ಕಾಣುತ್ತೆ. ಇನ್ನು ಇವಾಗ ನಾನು ಅಡುಗೆ ಮನೆಗೆ ಬಂದಿದ್ದೀನಿ. ಇವಾಗ ಎಲ್ಲ ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇನ್ನೇನಿದ್ರು ಕಾಫಿ ಕಾಯಿಸ್ಕೊಟ್ಟು ಮಕ್ಳಿಗೆ ಹಾಲು ಕಾಯಿಸ್ಕೊಟ್ಟು ತಿಂಡಿ ಮಾಡೋದಷ್ಟೇ ಬಾಕಿ ಇರುತ್ತೆ. ಇವಾಗ ನೋಡ್ತಾ ಇರ್ಬೋದು, ಫ್ಯಾನು ಕೂಡ ಆನ್ ಮಾಡಿದ್ದೀನಿ. ಯಾಕಂತ ಅಂದರೆ ನಾನು ಒಳಗಡೆ ಕೆಲಸ ಮಾಡೋದು ಅಂದರೆ ಪಾತ್ರೆಗಳ ಸೌಂಡ್ ಆಗಿರ್ಬೋದು, ಅಥವಾ ಬೇರೆ ಅಡುಗೆ ಮಾಡೋದು, ಒಗ್ಗರಣೆ ಹಾಕೋದು, ಅಥವಾ ವಿಸಲ್ ಕೂಗೋದು, ಈ ಥರ ಸೌಂಡ್ಗಳು ಬರದೇ ಇರಲಿ, ಅಂದರೆ ಕೇಳಿಸ್ದೇ ಇರಲಿ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಈ ರೀತಿ ಫ್ಯಾನನ್ನು ಆನ್ ಮಾಡ್ತೀನಿ. ಫ್ಯಾನು ಮಕ್ಕಳು ಕಡೆ ತಿರುಗಿಸಲ್ಲ, ಸೈಡಿಗೆ ತಿರುಗಿಸ್ತೀನಿ. ಗುಯ್ ಅಂತ ಸೌಂಡ್ ಬರುತ್ತಲ್ವ, ಆವಾಗ ಆ ಸೌಂಡಿಗೆ, ಆ ಶಬ್ದಕ್ಕೆ ಬೇರೆ ಹೊರಗಡೆ ನಾವು ಮಾತಾಡುವಂತಹ ಶಬ್ದಗಳು ಆ ಕಿವಿಗೆ ಕೇಳಲ್ಲ, ನೀಟಾಗಿ ನಿದ್ದೆ ಮಾಡ್ತಾರೆ. ಇವತ್ತು ಬಂದು ನಾನು ನಿಮಗೆ ಒಂದು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ ಅಲ್ವಾ ಪೋಸ್ಟು, ಅದನ್ನೇ ಅದನ್ನು ಯಾವ ರೀತಿ ಪ್ರಿಪೇರ್ ಮಾಡಿ ಕಳಿಸ್ದೆ ಅನ್ನೋದನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ತಾ ಇರೋದು. ತರಕಾರಿ ಬೇಕಾಗಿತ್ತು, ಇವಾಗ ಬೆಳಗಿನ ಜಾವ ತರಕಾರಿ ಅಂತ ಬರ್ತಾರೆ ನೋಡಿ ಮನೆ ಸೈಡು, ಅಲ್ಲಿ ತಗೊಂಡು ಆಮೇಲೆ ನಾನು ಈ ರೀತಿ ಮಾಡಿಕೊಂಡೆ. ಅರ್ಜೆಂಟಿಗೆ ಏನು ಮಾಡಬೇಕು ಅಂತ ತಲೆ ಓಡಲಿಲ್ಲ. ನ್ಯಾಷನಲ್ ಫ್ಲಾಗ್ಸ್ ಥರ ಮಾಡ್ಕೊಂಬಿಡೋಣ, ನ್ಯಾಷನಲ್ ಕಲರ್ಸು, ಕೇಸರಿ ಬಂದು ಕ್ಯಾರೆಟು, ವೈಟ್ ಬಂದು ಮೂಲಂಗಿ, ಗ್ರೀನ್ ಬಂದು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡು ಬೆಂಡೆಕಾಯಿನ ಸುತ್ತ ಅಂದರೆ ಬಾರ್ಡರ್ಗೆ ರೌಂಡ್ ಶೇಪಲ್ಲಿ ಬೆಂಡೆಕಾಯಿನ ಕಟ್ ಮಾಡಿಬಿಟ್ಟು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಅಶೋಕ ಚಕ್ರಗೆ ಯಾವುದು ಕೂಡ ಕಲರ್ಸ್ ಯಾವುದು ಸಿಗಲಿಲ್ಲ, ಹಂಗಾಗಿ ಅಶೋಕ ಚಕ್ರ ಸ್ಕಿಪ್ ಮಾಡಿ ಈ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಏನೋ ಮುದ್ದೆ ಮಣೆ ಬರುತ್ತಲ್ಲ, ಅಂದರೆ ಮುದ್ದೆ ತಿರುತ್ತೀವಲ್ಲ ಮಣೆ, ಆ ಮಣೆ ಮೇಲೆ ಈ ರೀತಿ ಜೋಡಿಸ್ಬಿಟ್ಟು ಅಂದರೆ ಸೆಟ್ ಮಾಡಿಬಿಟ್ಟು ಅದಾದ ನಂತರ ಒಂದು ವಿಡಿಯೋ ಮಾಡಿಕೊಂಡೆ. ಅದಾದ ನಂತರ ಒಂದು ಫೋಟೋ ಕ್ಲಿಕ್ ಮಾಡಿಬಿಟ್ಟು ಮ್ಯಾಮ್ಗೆ ಕಳಿಸ್ದೆ. ಎಮ್ ಟು ಸ್ಟೂಡೆಂಟ್ಸ್ ಏನು ಕ್ಲಾಸ್ ಟೀಚರ್ ಇದ್ದಾರಲ್ವ, ಅವ್ರ ಮ್ಯಾಮಿಗೆ ಫೋಟೋನ ಕಳಿಸ್ದೆ. ಯಾಕಂತ ಅಂದರೆ ಈ ನಾವು ಏನು ಇವಾಗ ವ್ಯಾನಲ್ಲಿ ಹೋಗ್ತಾರೆ, ಅಲ್ಲೇ ಪಕ್ಕದಲ್ಲೇ ಸ್ಕೂಲ್ ಇದ್ದಿದ್ದರೆ ನಾವು ಇದನ್ನೆಲ್ಲ ಸೆಟ್ ಮಾಡಿ ಕೊಟ್ಟು ಕಳಿಸಿ ಬರ್ಬೋದಾಗಿತ್ತು. ವ್ಯಾನಲ್ಲಿ ಹೋಗಿರೋದ್ರಿಂದ ಮಕ್ಕಳಿಗೆ ಅದನ್ನೆಲ್ಲನೂ ಕೂಡ ನಾವು ಸಪ್ರೇಟ್ ಪ್ಯಾಕ್ ಮಾಡಿಬಿಟ್ಟು ಅಥವಾ ಬಾಕ್ಸಿಗೆ ಹಾಕಿ ಅಥವಾ ಕವರ್ ಮಾಡಿಬಿಟ್ಟು ಕೊಟ್ಟು ನಾವು ಕಳಿಸ್ಬೇಕಾಗಿತ್ತು. ಅದು ಯಾವ ಥರ ಅಂತ ಅಲ್ಲಿ ಅವರು ಅರೇಂಜ್ ಮಾಡ್ಕೊಳ್ಳೋರು, ಸೆಟ್ ಮಾಡ್ಕೊಳ್ಳೋರು. ಈ ರೀತಿ ನಾನು ಒಂದು ಒಂದೊಂದೇ ಒಂದೊಂದೇ ಕವರ್ಗೆ ಕೇಸರಿ, ಬಿಳಿ, ಹಸಿರು ಈ ರೀತಿ ರೆಡ್ ರೆಡಿ ಮಾಡಿಬಿಟ್ಟು ಅದನ್ನು ಲಂಚ್ ಬ್ಯಾಗ್ ಒಳಗಡೆ ಹಾಕಿ ಕಳಿಸಿದ್ರೆ ಆಮೇಲೆ ಅವರು ಸೆಟ್ ಮಾಡ್ಕೊತಾರೆ.
ನಾನು ಈ ಥರ ಮ್ಯಾಮ್ ಅಂತ ಅಂದ್ಬಿಟ್ಟು ನಾನು ಒಂದು ಫೋಟೋನ ಕಳಿಸಿದ್ದೆ. ಅದೇ ರೀತಿ ಅರೇಂಜನ್ನು ಮಾಡ್ಕೊಂಡಿದ್ರು ಅವರು. ಎಲ್ಲ ಥರ ಒಂಥರ ಡಾಲ್ ಥರ ಆಗಿರ್ಬೋದು ಅಥವಾ ವೆಹಿಕಲ್ಸ್ ಥರ ಆಗಿರ್ಬೋದು, ಬೇರೆ ಡಿಫ್ರೆನ್ಸಲ್ಲಿ ತರಕಾರಿ ವೆಜಿಟೇಬಲ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಅದನ್ನು ಸೆಟ್ ಮಾಡಿ ಅವರು ಅಂದರೆ ಸ್ಕೂಲಲ್ಲಿ ಇವಾಗೆಲ್ಲನೂ ಗೊತ್ತಲ್ಲ ಯಾವ ಥರ ಅಂತ ಅಂದರೆ ಒಂಥರ ಬೇರೆ ಸ್ಕೂಲಲ್ಲೆಲ್ಲನೂ ರೆಡಿ ಮಾಡ್ತಾರಲ್ವ ಮಕ್ಕಳೆಲ್ಲ ನೋಡಲಿ ಅಂತ ಅಂದ್ಬಿಟ್ಟು ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಕ್ಲಾಸ್ ಥರ ಅದರಲ್ಲಿ ಇದನ್ನು ಆ್ಯಡ್ ಮಾಡಿದರು. ಇವಾಗ ನೀವು ನೋಡ್ತಾ ಇರ್ಬೋದು, ಇವಾಗ ತಿಂಡಿ ಮಾಡೋಣ ಬೇಗ ಬೇಗ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಜೊತೆಗೆ ಹಾಲು ಕೂಡ ಕಾಯಿಸ್ತಾ ಇದ್ದೀನಿ. ಇತ್ತೀಚೆಗೆ ಸ್ವಲ್ಪ ಹಾಲನ್ನು ಅರ್ಧ ಲೀಟ್ರು ಒಂದು ಲೀಟ್ರು ಕೂಡ ತರೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ಮಕ್ಕಳು ಕುಡಿತಾರೆ. ಇತ್ತೀಚೆಗೆ ಚಿಕ್ಕವನು ಯಾಕೋ ಹಾಲು ಸೆಟ್ ಆಗ್ತಾಯಿಲ್ಲ ಅವನಿಗೆ. ನೋಡಬೇಕು ಅವನು ಯಾವ ಥರ ಮುಂದಕ್ಕೆ. ಅಂದರೆ ನಾನು ಅರ್ಧ ಗ್ಲಾಸ್ ಕೊಟ್ರೂ ಕಾಲು ಗ್ಲಾಸ್ ಅಷ್ಟೇ ಕುಡಿತಾನೆ, ಒಂದು ಗ್ಲಾಸ್ ಕೊಟ್ಟರೆ ಅರ್ಧ ಗ್ಲಾಸ್ ಕುಡಿತಾನೆ, ಈ ಥರ ಆಗುತ್ತೆ. ಒಂದು ಕಡೆ ಟೀಗೆ, ಇನ್ನೊಂದು ಕಡೆ ಹಾಲಿಗೆ ಇಟ್ಟಿದ್ದೆ. ಇವಾಗ ಅಂದರೆ ಚಪಾತಿ ಚಪಾತಿನ ಇವಾಗ ರೆಡಿ ಮಾಡಿಬಿಟ್ಟು ಸುಟ್ಬಿಟ್ಟು ಕೊಡ್ತೀನಿ. ಇತ್ತೀಚೆಗೆ ಚಪಾತಿನ, ಇದು ತುಂಬ ಹಳೆ ವ್ಲಾಗ್ ಆಗಿಬಿಡ್ತು, ಚಪಾತಿನ ಮಾಡೋದು ಬಿಟ್ಬಿಟ್ಟಿದ್ದೀನಿ. ತೊಗೊಂಬಂದು ಚಪಾತಿನೂ ಕೂಡ ಮಾಡಬೇಕು. ಜಾಸ್ತಿ ಹೆವಿ ಚಪಾತಿ ತಿಂದರೆ ಹಲ್ಲು ನೋವು, ಸ್ವಲ್ಪ ಗಟ್ಟಿ ವಸ್ತುಗಳನ್ನ ಸಾರಿ ಗಟ್ಟಿ ಪದಾರ್ಥಗಳನ್ನ ತಿಂದಷ್ಟು ಹಲ್ಲು ನೋವು ಜಾಸ್ತಿ ಆಗುತ್ತೆ. ಹಾಗಾಗಿ ಚಪಾತಿನ ಲೆಸ್ ಮಾಡ್ತೀನಿ. ಇತ್ತೀಚೆಗೆ ಸ್ವಲ್ಪ ಇಡ್ಲಿ, ದೋಸೆ ಈ ಥರ ಎಲ್ಲ ಜಾಸ್ತಿನ ತಿಂಡಿನ ಮಾಡ್ತೀನಿ. ಬೆಳಗ್ಗೆ ಒಂದಿನ ಅಂದರೆ ಡೈಲಿ ಒಂದೇ ಥರ ಇರಲ್ಲ ನನಗೆ. ಒಂದೊಂದು ದಿನ ಬೇಗ ಎದ್ದಿರ್ತೀನಿ, ಬೇಗ ಮಲ್ಕೊಳ್ಳೋದಿರುತ್ತೆ, ಒಂದೊಂದು ದಿನ ಲೇಟಾಗಿ ಎದ್ದಿರ್ತೀನಿ, ಬೇಗ ಮಲ್ಕೊಳ್ಳೋದಿರುತ್ತೆ, ಈ ಥರ ಎಲ್ಲನೂ ಇರುತ್ತೆ. ಸೊ ಹಾಗಾಗಿ ಒಂದೊಂದು ದಿನ ಒಂದೊಂದು ಥರ ಇರುತ್ತಲ್ವ, ಎಲ್ಲನೂ ಕೂಡ ನಿಭಾಯಿಸ್ಕೊಂಡು ಹೋಗೋಕ್ಕಾಗಲ್ಲ. ಬೇಗ ಬೇಗ ತಿಂಡಿ ಆಗಲಿ, ಬೆಳಗ್ಗೆ ಎದ್ದು ಯಾವುದೇ ಥರ ಟೆನ್ಷನ್ನು ಇರಬಾರ್ದು ಅಂತ ಅಂದ್ಬಿಟ್ಟು ಇಡ್ಲಿನೋ ಸರಿ ಹಿಟ್ಟು ಯಾವುದಾದ್ರು ಇದ್ದರೆ ದೋಸೆನಾದರೂ ಮಾಡಿಕೊಡ್ಬೋದಲ್ಲ, ಅಷ್ಟು ಬೇಗ ಹೋಗ್ತಾನೆ. ಶನಿವಾರ ಅಂತೂ ಏಳುವರೆಗೆಲ್ಲ ಹೋಗ್ತಾನಲ್ವ, ಹಂಗಾಗಿ ದೋಸೆ ಇಟ್ಟಿದ್ದರೆ ಸ್ವಲ್ಪ ಸ್ವಲ್ಪ ಡೈಲಿ ನೆನೆಸ್ತೀನಿ. ರುಬ್ಬಿಟ್ಟಿದ್ರೆ ಬೆಳಗ್ಗೆಗೆ ಬೇಕಾದರೆ ಇಡ್ಲಿ ಬೇಕಾದರೆ ಇಡ್ಲಿ, ದೋಸೆ ಬೇಕಾದರೆ ದೋಸೆ. ಡೈಲಿ ಇಡ್ಲಿ ದೋಸೆ ತಿನ್ನೋದ್ರಿಂದ ಮಕ್ಳಿಗೇನು ಬೇಜಾರಾಗಲ್ಲ ಅಂದ್ಕೊತೀನಿ. ನನ್ನ ಮಗ ಎಷ್ಟಾರ ಕೊಡಲಿ ತಿಂತಾನೆ. ನಾನು ಏನು ಬೆಳಗ್ಗೆ ಹೊತ್ತು ತಿಂಡಿ ಹಾಕಿ ಕಳಿಸಿರ್ತೀನಿ, ಸಂಜೆ ಬಂದಾಗ ಅದೇ ತಿಂಡಿನೇ ಕೇಳ್ತಾರೆ. ಅವಲಕ್ಕಿ ಹಾಕಿ ಕಳ್ಸಿದ್ರೆ ಅಮ್ಮ ಅವಲಕ್ಕಿ, ಪುರಿ ಉಸ್ಲಿ ಹಾಕಿ ಕಳ್ಸಿದ್ರೆ ಪುರಿ ಉಸ್ಲಿ ತಿಂತೀನಿ ತಿಂತೀನಿ ಅಂತಾನೆ, ಅದು ಇರೋದೇ ಇಲ್ಲ. ಅನ್ನ ಸಾಂಬಾರಿದೆ ತಿನ್ನಪ್ಪ ಅಂತ ಹೇಳ್ತೀನಿ, ಆವಾಗ ತಿನ್ನಲ್ಲ. ನೈಟು ತಿಂದ್ಬಿಟ್ಟು ಹೋಮ್ವರ್ಕ್ ಮಾಡಿ ಮಲ್ಕೊತಾನೆ. ಹೋಮ್ವರ್ಕ್ ಮಾಡೋದಕ್ಕೂ ಇವಾಗ ಹಿಂಸೆ ಆಗಿಬಿಟ್ಟೈತೆ, ತಲೆ ತಿಂತಾನೆ ನನಗೆ, ಹೋಮ್ವರ್ಕ್ ಮಾಡಲ್ಲ ಮಾಡಲ್ಲ ಅಂತ ಅಂದ್ಬಿಟ್ಟು. ಹಾಗೆಯೇ ಇವಾಗ ಸ್ವಲ್ಪ ಚಪಾತಿನ ರೋಲ್ ಮಾಡಿಬಿಟ್ಟು ಕಿಸಾನ್ ಜಾಮ್ ಇದೆ ಅದನ್ನು ಹಾಕ್ತೀನಿ. ಕಿಸಾನ್ ಜಾಮ್ ಮಾಡಿ ರೋಲ್ ಮಾಡಿ ಅದನ್ನು ಕಟ್ ಮಾಡಿ ಕೊಟ್ಟರೆ ಅವನಿಗೆ ಇಷ್ಟ, ಹಾಗೆ ತಿಂತಾನೆ. ಚಟ್ನಿಲಾದರೆ ಬೇಡ ಅಂತಾನೆ, ಚಟ್ನಿ ಹಾಕೋತಾ ಇದ್ದರೆ ಬಾಕ್ಸಿಗೆ ಇಲ್ಲ ನಂಗೆ ಬೇಡ ಬೇಡ ಅಂತ ಇರ್ತಾನೆ. ಸೊ ಹಂಗಾಗಿ ಕಿಸಾನ್ ಜಾಮ್ ಬೇಕು ಅಂತ ಅದನ್ನೇ ಹಾಕಿ ಕಳಿಸ್ತಾ ಇದ್ದೀನಿ. ಮನೆಯಲ್ಲೂ ಕೂಡ ಒಂದು ಚಪಾತಿ ತಿಂದಿರ್ತಾನಲ್ಲ, ಅಲ್ಲೋಗಿ ಅಲ್ಲಿ ಎರಡು ಬಾಕ್ಸಿಗೆ ಹಾಕಿರ್ತೀನಿ ನಾನು.
ಅಂದರೆ ಕೆಲವ್ರು ಹೇಳ್ತಾರೆ ಬ್ಲಾಗ್ಸು ಸ್ವಲ್ಪ ಬೋರಿಂಗ್ ಅನಿಸುತ್ತೆ, ಅದಾದ ನಂತರ ನನಗೆ ನೋಡೋದಕ್ಕೆ ಹೆವಿ ಎಳಿತೀರ ನೀವು, ಸ್ವಲ್ಪ ಕುಯ್ತೀರಾ ಅಂತ ಹೇಳ್ತಾ ಇರ್ತಾರೆ. ಕೆಲವು ನನಗೂ ಒಂದೊಂದ್ಸಲ ಹಂಗೆ ಅನಿಸ್ತು. ನಾನು ಬ್ಲಾಗ್ ಏನೋ ಮಾಡ್ತೀನಿ, ಜಾಸ್ತಿ ಸ್ವಲ್ಪ ಎಳೆಯೋದು ಜಾಸ್ತಿ, ಸೀರಿಯಲ್ ಥರ ಎಳೆಯೋದು ಜಾಸ್ತಿ ಅನಿಸುತ್ತೆ. ಒಂದೊಂದು ಸತಿ ನನ್ನ ಬ್ಲಾಗ್ಸ್ ನಾನೇ ನೋಡಿಕೊಂಡಾಗ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ನನಗೆ ಹಂಗೆ ಅನಿಸುತ್ತೆ, ಓ ಜಾಸ್ತಿ ಎಳಿತೀನಿ ನಾವು ಸೀರಿಯಲ್ ಥರ, ನನಗೆ ನೋಡೋದಕ್ಕೆ ಬೇಜಾರಾಗುತ್ತೆ. ಇನ್ನು ಕೆಲವರು ಇನ್ನು ಬೇರೆಯವ್ರು ಇರ್ತಾರಲ್ಲ ಪಾಪ ಅವ್ರು ಹೆಂಗೆ ನೋಡ್ತಾರೆ ಅನ್ನಂಗೆ ಆಗುತ್ತೆ. ಇನ್ನು ಕೆಲವ್ರಿಗೆ ತುಂಬಾ ಇಷ್ಟ ಆಗುತ್ತಂತೆ. ಇನ್ನೂ ಲೆಂತಿ ವಿಡಿಯೋ ಮಾಡಿ, ತರ್ಟಿ ಮಿನಿಟ್ಸ್ದು ಎಲ್ಲನೂ ಮಾಡಿ, ಅರ್ಧ ಗಂಟೆದು ನಿಮ್ಮದು ವಿಡಿಯೋ ನೋಡ್ಬೇಕನ್ಸಿದ್ರೆ ನೋಡ್ತಾನೆ ಇರಬೇಕಂತ ಅನಿಸ್ತಾ ಇರುತ್ತೆ. ಜಾ ಸ್ವಲ್ಪ ಲೆಂತಿ ವಿಡಿಯೋ ಮಾಡಿ ಅಂತಲೂ ಕೂಡ ಕೇಳ್ತಾರೆ. ಸೊ ಹಂಗಾಗಿ ನೋಡೋಣ, ಇನ್ನು ಮುಂದೆ ಮುಂದಕ್ಕೆ ಸ್ವಲ್ಪ ಎಡಿಟಿಂಗ್ ಬಗ್ಗೆ ಗಮನ ಕೊಡ್ತೀನಿ ಜಾಸ್ತಿ. ಎಡಿಟಿಂಗ್ ಬಗ್ಗೆ ಅಥವಾ ವಾಯ್ಸ್ ಓವರ್ ಬಗ್ಗೆ ಸ್ವಲ್ಪ ಗಮನ ಹರಿಸ್ಕೊತೀನಿ. ಇವಾಗ ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಕೋಸು ಮತ್ತು ಬೇಳೆ ಹಾಕಿ ಬಸ್ಸಾರನ್ನ ನಾನು ರೆಡಿ ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಎಲ್ಲನೂ ಕೂಡ ನೆಕ್ಸ್ಟ್ ಬ್ಲಾಗಲ್ಲಿ ಬೇರೆ ಬಸ್ಸಾರನ್ನ ನಾನು ಶೇರ್ ಮಾಡ್ಕೊತೀನಿ. ಮುದ್ದೆನೂ ಕೂಡ ರೆಡಿ ಆಯಿತು, ರೈಸು ಕೂಡ ರೆಡಿಯಾಗಿದೆ. ಇನ್ನು ಊಟ ಮಾಡೋದಷ್ಟೇ ಬಾಕಿ, ಸರಿನಾ? ಓಕೆ, ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಜಾಸ್ತಿ ಏನು ಕುದ್ಸೋಕೆ ಹೋಗಿಲ್ಲ, ಬಸ್ಸಾರು ಕುದ್ಸೋದಿಲ್ಲದ್ರೆ ಸ್ವಲ್ಪ ಹುಳಿ ಬಂದಂಗೆ ಆಗುತ್ತೆ, ಹಾಗಾಗಿ ಬಾಯ್.